Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಸೋಮವಾರ ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. Good morning. ಇವಾಗ ಟೈಮ್ ಬಂದುಬಿಟ್ಟು 6:30 ಆಗಿದೆ. ವಾಕಿಂಗ್ ಎಲ್ಲ ಮಾಡಿಬಿಟ್ಟು ಬಂದೆ. ವಾಕೆಲ್ಲ ಮಾಡಿಬಿಟ್ಟು ಬಂದು ಆಮೇಲೆ ಬಿಸಿನೀರೆಲ್ಲ ಕುಡ್ದಿದ್ದೀನಿ. ಇವತ್ತು ಏನೂ ಇಲ್ಲ, ಇವಾಗ ತಿಂಡಿ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ತಿಂಡಿಗೆ ಚಪಾತಿ ಮತ್ತು ಟೊಮೊಟೊ ಗೊಜ್ಜು ಮಾಡೋಣ ಅಂದ್ಕೊಂಡಿದ್ದೀನಿ. ಆಮೇಲೆ ಅದರಲ್ಲಿ ಸ್ವಲ್ಪ ಸಾಂಬಾರು ಮಾಡ್ಕೊಂಬಿಡೋಣ ಇವತ್ತು ಅಂಥೇಳಿ. ಅಂದರೆ ನಮ್ಮ ಹಸ್ಬೆಂಡ್ಗೆ ಇವಾಗ ಸಮರ್ ಸ್ಟಾರ್ಟ್ ಆಗಿದ್ದರಿಂದ ಅವರು ಚಪಾತಿ ಎಲ್ಲ ತೊಗೊಂಡೋಗಲ್ಲ, ಅದಕ್ಕೇ ಮಧ್ಯಾಹ್ನಗೆ ಇವತ್ತು ಸಾಂಬಾರು ರೈಸ್ ಏನಾದರೂ ಮಾಡಿದ್ರೆ ತೊಗೊಂಡೋಗ್ತಾರೆ, ಇಲ್ಲ ಅಂದರೆ ಅನ್ನ ಸಾಂಬಾರು ಏನಾದರೂ ಮಾಡಿಕೊಡ್ತೀನಿ. ಮಾಡೋಕ್ಕಾಗಿಲ್ಲ ಅಂದರೆ ಔಟ್ಸೈಡ್ ತಿನ್ಕೋತಾರೆ. ಇವತ್ತು ಮಾಡೋಣ, ಇವತ್ತೇನೂ ಇದ್ದಿಕ್ಕಿಲ್ಲ, ರಾತ್ರಿ ಚಪಾತಿ ಮಾಡ್ಕೊಂಡಿದ್ದೆ. ಫ್ರೆಂಡ್ಸ್, ಏನೋ ಮಾತಾಡ್ತಾ ಇದ್ದೆ, ಹಂಗೆ ಫೋನ್ ಬಂತು ಅಂಥೇಳಿ ಹಂಗೆ ರಿಸೀವ್ ಮಾಡಿ ಫೋನಲ್ಲಿ ಮಾತಾಡ್ತಾ ಇದ್ದೆ. ಇವಾಗ ಆಲ್ಮೋಸ್ಟು ಚಪಾತಿಗೆಲ್ಲ ರಾತ್ರಿ ಹಿಟ್ಟಿತ್ತು, ಅದೇನೇ ಸ್ವಲ್ಪ ಎತ್ತಿ ಸ್ವಲ್ಪ ಇತ್ತು ಅಂಥೇಳಿ ಮಾಡ್ತಾಯಿದ್ದೀನಿ ಚಪಾತಿ ತಿಂಡಿಗೆ. ಆಮೇಲೆ ಟೊಮೆಟೊ ಗೊಜ್ಜಿಗೆಲ್ಲ ರೆಡಿ ಮಾಡಬೇಕು, ಆಮೇಲೆ ಸಾಂಬಾರಿಗೆಲ್ಲ ರೆಡಿ ಮಾಡಬೇಕು. ಬನ್ನಿ ಬೇಗ ಬೇಗ ತಿಂಡಿ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ಇವಾಗ ತಿಂಡಿ ಮಾಡ್ಕೋತಾ ಇದ್ದೀನಿ. ತಿಂಡಿ ಮಾಡ್ಕೋತಾ ಹಂಗೇ ಸಾಂಬಾರಿಗೂ ಮಾಡೋಣ ಅಂದ್ಕೊಂಡಿದ್ದೀನಿ. ಸಾಂಬಾರು ಇವತ್ತು ಡಾಬಾ ಸ್ಟೈಲಲ್ಲಿ ದಾಲ್ ಕೊಡ್ತಾರಲ್ವ, ಆ ಥರ ದಾಲ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ತೊಗರಿಬೇಳೆ ಎಲ್ಲ ವಾಶ್ ಮಾಡಿ ತೊಗರಿಬೇಳೆನೂ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಮಾಮೂಲಿ ಬೇಳೆ ಸಾಂಬಾರು ಮಾಡ್ತೀವಲ್ಲ ಅದೇ ಥರ, ಬರೀ ಒಂದು ಮೆಣಸಿನ್ಕಾಯಿ ಇಲ್ಲಾಂದರೆ ಹಸಿ ಮೆಣಸಿನ್ಕಾಯಿ ಯೂಸ್ ಮಾಡೋದು ಅಷ್ಟೇ. ಅದಕ್ಕೆ ನಾನಿವಾಗ ಬೇಳೆ ಎಲ್ಲ ತೊಳೆದು ಸ್ವಲ್ಪ ಹೊತ್ತು ನೆನೆ ಹಾಕಿ ಆಮೇಲೆ ತೊಳೆದು ಇವಾಗ ಅದಕ್ಕೆ ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಈರುಳ್ಳಿ ಟೊಮೊಟೊ ಸ್ವಲ್ಪ ಜೀರಿಗೆ ಆಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಬೇಳೆ ಬೇಯೋ ತನಕನೂ ಚೆನ್ನಾಗಿ ಒಂದು 2-3 ವಿಷಲ್ ಮಾಡ್ಕೋಬೇಕು. ಚೆನ್ನಾಗಿ ನಿಮ್ಮ ಮನೇಲಿ ಬೇಳೆ ಚೆನ್ನಾಗಿ ಬೇಗ ಬೆಂದು ಬಿಡ್ತದೆ ಅಂದರೆ 1-2 ವಿಷಲ್ಗೆ ಆಫ್ ಮಾಡ್ಕೊಳ್ಳಿ. ಅದಕ್ಕೇ ಇವಾಗ ನಮ್ಮ ಮನೇಲಿ ಸ್ವಲ್ಪ ಬೇಯೋದಿಲ್ಲ ಅಂಥೇಳಿ ನಾನು 3ರಿಂದ 4 ವಿಷಲ್ ಮಾಡ್ಕೊಂಡಿದ್ದೀನಿ. ಅಷ್ಟಾದಮೇಲೆ ಅದಕ್ಕೆ ಅಷ್ಟೇ ಒಗ್ಗರಣೆ ಹಾಕ್ಕೊಂಡ್ರೆ ಸಾಂಬಾರು ರೆಡಿ. ವೆರಿ ಈಸಿ ಆಗಿರುವಂತಹ ಸಾಂಬಾರು ರೆಡಿ ಆಗುತ್ತೆ ಫ್ರೆಂಡ್ಸ್. ನೀವು ಮಾಡ್ತೀರಾ ಅಂದರೆ ನನಗೆ ಕಮೆಂಟ್ ಮಾಡಿ, ಇಲ್ಲಾಂದರೆ ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನಾನು ಒಂದು ಟೊಮೊಟೊ ಕಟ್ ಮಾಡಿದ್ದೆ, ಅದರಲ್ಲಿ ಹುಳ, ಚಿಕ್ಕ ಚಿಕ್ಕ ಹುಳ ಎಷ್ಟೊಂದಿತ್ತು ಗೊತ್ತಾ ಫ್ರೆಂಡ್ಸ್, ಸಖತ್ತಾಗಿತ್ತು. ನಿಮಗೆ ನಾನು ವೀಡಿಯೋ ಮಾಡ್ತಾಯಿದ್ದೆ, ತೋರಿಸೋಣ ಅಂದ್ಕೊಂಡೆ, ಅದು ನಮ್ಮ ಹಸ್ಬೆಂಡಿಗೆ ತೋರಿಸ್ಬಿಟ್ಟು ಹಂಗೆ ಎಸ್ಬಿಟ್ಟು ಅವರು ತೋರ್ಸೋಕ್ಕೆ ಆಗಿಲ್ಲ. ಎಷ್ಟು ಹುಳ ಇತ್ತು ಅಂದರೆ ಚಿಕ್ಕ ಚಿಕ್ಕದು ವೈಟ್ ಕಲರು ತುಂಬ ಹುಳ ಇತ್ತು. ಅದಕ್ಕೆ ನನಗೊಂದು ಟೊಮೊಟೊ ಒಂದು ನೋಡಿ ನಾನು ತುಂಬ ನೋಡಿ ಹಾಕ್ತೀನಿ, ಅದಕ್ಕೆ ನೋಡಿ ನೋಡಿ ಹಾಕ್ಕೋತಾ ಇದ್ದೆ.
ಫ್ರೆಂಡ್ಸ್, ಇವಾಗ ಒಂದು ಕಡೆ ಸಾಂಬಾರಿಗೂ ಇಟ್ಟೆ, ಇನ್ನೊಂದು ಕಡೆ ಸ್ವಲ್ಪ ರೈಸ್ ಮಾಡ್ಕೊಳ್ಳೋಣ ಅಂಥೇಳಿ ರೈಸು ಮಾಡೋಕ್ಕಿಡ್ತಾ ಇದ್ದೀನಿ. ಇವಾಗ ಇನ್ನೊಂದು ಕಡೆ ಚಪಾತಿನೂ ಮಾಡ್ಕೊಳ್ಳೋಣ ಅಂದ್ಕೊಂಡು ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟಿದ್ದೆ. ರಾತ್ರಿ ಚಪಾತಿ ಮಾಡಿದ್ದೆ, ಅದೇ ಸ್ವಲ್ಪ ಇತ್ತು. ಅದಕ್ಕೇ ಇವಾಗ ಟೊಮೊಟೊ ಗೊಜ್ಜೊಂದು ಮಾಡಬೇಕು. ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟಿರೋದು ಫ್ರಿಜ್ಜಿಂದ ತೆಗ್ದು ಇದು ಅನ್ನ ಮತ್ತು ಸಾಂಬಾರು ಆಗೋಷ್ಟೊತ್ತಿಗೆ ಚಪಾತಿ ಮಾಡ್ಕೋತೀನಿ. ಇವಾಗ ಟೊಮೊಟೊ ಗೊಜ್ಜಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಕೊಂಡು ಮಾಮೂಲಿ ಎಲ್ಲ ಟೊಮೊಟೊ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಟೊಮೊಟೊ ಗೊಜ್ಜಿಗೆ 2 ಟೊಮೊಟೊ ಹಾಕೊಂಡ್ರೆ 2 ಈರುಳ್ಳಿ ಹಾಕ್ಕೋತೀನಿ ಫ್ರೆಂಡ್ಸ್. ಅದೆಲ್ಲ ಕಟ್ ಮಾಡಿ ಇಟ್ಕೋತೀನಿ. ಆಮೇಲೆ ಚಪಾತಿ ಮಾಡೋವಾಗ ಎರಡು ಒಂದೇ ಸಲ ಮಾಡ್ಕೋತೀನಿ. ಅಷ್ಟೋ ತನಕ ಅನ್ನನೂ ಆಗುತ್ತೆ, ಆಮೇಲೆ ಸಾಂಬಾರು ಆಗುತ್ತೆ. ನಾನು ಇಷ್ಟು ಕಟ್ ಮಾಡೋ ಅಷ್ಟೊತ್ತಿಗೆ ಎರಡು ರೆಡಿ ಆಗುತ್ತೆ. ಆಮೇಲೆ ಆಫ್ ಮಾಡಿಬಿಟ್ಟು ಬೇರೆ ಕೆಲಸ ಮಾಡ್ಕೋತೀನಿ. ಅಡುಗೆ ಮನೆ ಫುಲ್ ಕ್ಲೀನ್ ಮಾಡಿಕೊಂಡು ಆಮೇಲೆ ಬೇರೆ ಕೆಲಸ ಮಾಡ್ಕೋತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಆಲ್ಮೋಸ್ಟು ಟೊಮೊಟೊ ಗೊಜ್ಜಿಗೆಲ್ಲ ಚಾಪಿಂಗ್ಸ್ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನನಗೆ ಸಾಂಬಾರು ಒಗ್ಗರಣೆಗೆ ಏನೇನು ಬೇಕು, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಆಮೇಲೆ ಒಂದು ಮೆಣಸಿನ್ಕಾಯಿ ಎಲ್ಲ ತೊಗೊಂಡು ಎಲ್ಲ ಒಂದು ಪ್ಲೇಟಲ್ಲಿ ಹಾಕಿ ಇಡ್ತಾಯಿದ್ದೀನಿ. ಅದು ಇಟ್ಬಿಟ್ಟು ಆಮೇಲೆ ರಂಗೋಲಿ ಹಾಕೋಣ ಅಂದ್ಕೊಂಡು ಅದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಅದಾದಮೇಲೆ ಅಲ್ಲಿ ಹೋಗೋಣ ಅಂದ್ಕೊಂಡು ಇದು ರೆಡಿ ಮಾಡಿ ಇಟ್ಕೊಂಡು ಫುಲ್ ಕ್ಲೀನ್ ಮಾಡಿದ್ರೆ ಆಮೇಲೆ ವಿಷಲೆಲ್ಲ ಆಗುತ್ತೆ. ಅದಕ್ಕೆ ಚೆನ್ನಾಗಿ ಮಸ್ತು ಬಿಟ್ಟು ಒಗ್ಗರಣೆ ಹಾಕೋಕ್ಕೆ ಸರಿ ಹೋಗುತ್ತೆ ಅಂಥೇಳಿ ಆ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಕಡೆ ಮಾಡ್ತಾಯಿದ್ರೆ ಫುಲ್ ಎಲ್ಲ ಕ್ಲೀನ್ ಮಾಡಿಕೊಂಡು ಹೋಗ್ತೀನಿ.
ಇದು ಸಾಂಬಾರಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಸಾಸಿವೆ ಮತ್ತು ಕರ್ಬೇವು ಸಾಸಿವೆ ಮತ್ತು ಜೀರಿಗೆ ಇದೆ, ಇದೇ ತೊಗೋತೀನಿ. ಇದು ಸಾಂಬಾರಿಗೆ, ಇದು ಟೊಮೊಟೊ ಗೊಜ್ಜಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಕುಕ್ಕರ್ ಎಲ್ಲ ಆಫ್ ಮಾಡಿಬಿಟ್ಟಿದ್ದೀನಿ. ಇವಾಗ ಹೊರ್ಗಡೆದೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಬರ್ತೀನಿ. ಬನ್ನಿ, ಅದು ಕೆಲಸ ಮಾಡಿಕೊಂಡು ಬರೋಣ. ಇಷ್ಟೋ ತನಕ ಇದು ತಣ್ಣಗಾಗುತ್ತೆ.
ಫ್ರೆಂಡ್ಸ್, ಇವತ್ತಿನ ನನ್ನ ಒಂದು ಸಿಂಪಲ್ ಆದ ರಂಗೋಲಿ ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ. ಬನ್ನಿ, ಇವಾಗ ಕಿಚನ್ ಹೋಗೋಣ, ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ಇವಾಗ ಬಂದು ಟೊಮೊಟೊ ಮಾಮೂಲಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದೆಲ್ಲ ಒಗ್ಗರಣೆ ಹಾಕ್ಕೊಂಡು ಇವಾಗ ಚಪಾತಿ ಮಾಡ್ಕೊತಾ ಇದ್ದೀನಿ. ಮತ್ತು ಸಾಂಬಾರಿಗೆಲ್ಲ ಒಗ್ಗರಣೆನ ಹಾಕ್ಕೊಂಡೆ, ತೋರಿಸಿದ್ನಲ್ವ ನಿಮಗೆ, ಅದೆಲ್ಲ ಹಾಕ್ಬಿಟ್ಟು ಬರೀ ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಕೊಂಡ್ರೆ ಮಾಮೂಲಿ ಸಿಂಪಲಾಗಿ ಹೆಂಗೆ ಒಗ್ಗರಣೆ ಹಾಕ್ಕೋತೀವೋ ಅದೇ ಥರ ಒಗ್ಗರಣೆ ಎಲ್ಲ ಹಾಕ್ಕೊಂಡಿದ್ದೆ. ಆಮೇಲೆ ಚಪಾತಿನೂ ಮಾಡ್ಕೋತಾ ಇದ್ದೆ. ಆ ಕಡೆ ನನಗೆ ಕುಡಿಯೋಕ್ಕೆ ರಾಗಿ ಮಾಲ್ಟ್ ಮಾಡ್ಕೋತಾ ಇದ್ದೆ, ಅದು ಕುಡಿಯೋಕ್ಕೆ ಅದು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದು ಬೇಯ್ತಾಯಿತ್ತು. ಈ ಕಡೆ ಚಪಾತಿನೂ ಮಾಡಿಕೊಂಡೆ. ಇನ್ನೇನು ಚಪಾತಿ ಎಲ್ಲ ಆಯಿತು, ಒಂದು ಎರಡಿತ್ತು ಅಷ್ಟೇ. ಆವಾಗಲೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಇನ್ನೇನು ಮಾಮೂಲಿ ಎಲ್ಲ ಚಪಾತಿ ಮಾಡ್ದಂಗೆ ಮಾಡ್ಕೋತಾ ಇದ್ದೆ ಅಂಥೇಳಿ ಬರೀ ಎರಡೇ ಎರಡು ಚಪಾತಿ ಇತ್ತು, ಆವಾಗ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇವತ್ತಿನ ನನ್ನ ಒಂದು ಸಿಂಪಲಾದ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇವತ್ತಿನ ವ್ಲಾಗ್ ಹೇಗಿತ್ತು ಅಂಥೇಳಿ ಪ್ಲೀಸ್ ನನಗೆ ಖಂಡಿತಾಗಲೂ ಕಮೆಂಟ್ ಮಾಡಿ ಹೇಳಿ. ಹಾಗೆ ನೀವೇನೇನು ತಿಂಡಿ ಮಾಡಿದ್ದೀರಾ ಅಂಥೇಳಿನೂ ಕಮೆಂಟ್ ಮಾಡಿ. ಇದು ನನ್ನ ಮಗಳ ಬಾಕ್ಸಿಗೂ ಎಲ್ಲ ಪ್ಯಾಕ್ ಮಾಡ್ಕೋತಾ ಇದ್ದೆ. ಎಲ್ಲ ಫುಲ್ ಪ್ಯಾಕ್ ಮಾಡ್ಕೊಂಡು ಅಲ್ಲೇ ಚಪಾತಿ ಮಾಡ್ಕೋತಾ ಇದ್ದೆ. ಇನ್ನೇನೋ ಚಪಾತಿ ಎಲ್ಲ ಆಯ್ತಾಯಿದೆ, ಇನ್ನೊಂದು ಎರಡಿತ್ತು ಅಷ್ಟೇ. ಫ್ರೆಂಡ್ಸ್, ಆಲ್ಮೋಸ್ಟು ಎಲ್ಲ ತಿಂಡಿ ಎಲ್ಲ ರೆಡಿ ಆಯಿತು. ನನಗೂ ಮಾಟೆಲ್ಲ ರೆಡಿ ಮಾಡಿಟ್ಕೊಂಡೆ ನೋಡಿ. ಚಪಾತಿ ಮತ್ತು ಟೊಮೊಟೊ ಗೊಜ್ಜು ರೆಡಿ. ಇದು ಸಾಂಬಾರು ನನ್ನ ಹಸ್ಬೆಂಡ್ಗೆ ಬಾಕ್ಸಿಗೆ ಹಾಕೋಣ ಅಂಥೇಳಿ ಸ್ವಲ್ಪ ಬಿಸಿ ಇತ್ತು ಅಂಥೇಳಿ ಹಾಕಿ ಇಟ್ಟಿದ್ದೀನಿ. ಇವಾಗ ನಮ್ಮ ಮನೇಲಿ ಪೂಜೆ ಮಾಡ್ತಾರೆ, ಬಾಕ್ಸ್ಗೆಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ ನೋಡಿ. ನಮ್ಮ ಮನೇಲಿ ಪೂಜೆನೂ ಆಯಿತು ಫ್ರೆಂಡ್, ಪೂಜೆ ಎಲ್ಲ ಮಾಡಿ ಆಯಿತು.
ಫ್ರೆಂಡ್ಸ್, ಇವಾಗ ಆಲ್ಮೋಸ್ಟು ನನ್ನ ಮಗಳು ಆಮೇಲೆ ನನ್ನ ಹಸ್ಬೆಂಡು ಇಬ್ಬರು ಹೋದರು. ನೋಡಿದ್ರೆ ಎಲ್ಲ ಪ್ಯಾಕ್ ಮಾಡಿ ಎಲ್ಲ ಕೊಟ್ಟೆ. ಇವಾಗ ಆಲ್ಮೋಸ್ಟ್ ಎಲ್ಲ ಅವರಿಬ್ರು ಹೋದರು. ಹೋಗಿ ಒಂದು 5 to 10 minutes ಆಗಿದೆ. ನಾನಿವತ್ತು ರಾಗಿ ಮಾಲ್ಟ್ ಮಾಡ್ಕೊಂಡಿದ್ದೀನಿ, ಇನ್ನೂ ಕುಡ್ದಿಲ್ಲ ಅದು. ಇವತ್ತು ಅದಕ್ಕೆ ಅದೇನೋ ಹಾಕ್ಕೊಂಡಿಲ್ಲ ನಾನು, ಜಸ್ಟು ಸ್ವಲ್ಪ ಸ್ವೀಟ್ನೆಸ್ ಆಗಿ ಮಾಡ್ಕೊಂಡಿದ್ದೀನಿ. ಅದು ಇವಾಗ ಕುಡಿಬೇಕು. ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡೋಣ. ಇವಾಗ ಸಾಂಬಾರು ಮಾಡ್ಕೊಂಡಿದ್ದೀನಲ್ವ, ಸ್ವಲ್ಪ ಗಲೀಜಾಗಿದೆ. ಗಲೀಜಂದರೆ ಪಾತ್ರೆನೂ ಸ್ವಲ್ಪ ಜಾಸ್ತಿ ಇದೆ, ಕುಕ್ಕರೆಲ್ಲ ಇಟ್ಟಿದ್ನಲ್ವ, ಅದು ಒರೆಸಿಲ್ಕಿರ ಚಪಾತಿ ಎಲ್ಲ ಮಾಡಬೇಕು ಅಂಥೇಳಿ ಅದೆಲ್ಲ ಫುಲ್ ಕ್ಲೀನ್ ಮಾಡ್ತೀನಿ. ಬನ್ನಿ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಬನ್ನಿ ಬೇಗ ಬೇಗ ಕೆಲಸ ಎಲ್ಲ ಮಾಡ್ಕೊಳ್ಳೋಣ. ಆವಾಗಲೇ 9:30 ಆಗಿದೆ ಇವತ್ತು, ತುಂಬ ಲೇಟ್ ಆಯಿತು. ಬನ್ನಿ ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ.
ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆನೇ ರೈಸು ಸಾಂಬಾರಿಗೆ ಎಲ್ಲ ಇಟ್ಟಿದ್ನಲ್ವ, ಸ್ವಲ್ಪ ಕುಕ್ಕರೆಲ್ಲ ಸಿಡ್ದು ಎಲ್ಲ ಸ್ವಲ್ಪ ನೀರೆಲ್ಲ ಸಿದ್ಬಿಟ್ಟು ಸ್ವಲ್ಪ ಸ್ಟೌವು ಸ್ವಲ್ಪ ಗಲೀಜಾಗಿತ್ತು, ಅದಕ್ಕೇ ಇವತ್ತು ಒರೆಸ್ತಾ ಇದ್ದೆ. ಬೆಳಗ್ಗೆನೆಲ್ಲ ಮಾಡ್ಕೊಂಬಿಡ್ತಿದ್ದೆ. ಅದು ತಿಂಡಿ ಏನಾದರೂ ಅಷ್ಟೇ, ತಿಂಡಿ ಏನಾದರೂ ಮಾಡಿದ್ರೆ ಆವಾಗಲೇ ಒರೆಸ್ಕೊತಾ ಇದ್ದೆ. ತಿಂಡಿ ಎಲ್ಲ ಮಾಡಿ ಆದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಇವಾಗ ಮಾಡ್ಕೋತಾ ಇದ್ದೀನಿ. ಇವತ್ತು ಅಂದರೆ ಸಾಂಬಾರು ಮಾಡಿದೆ, ಚಪಾತಿ ಮಾಡಿದೆ, ರೈಸ್ ಮಾಡಿದೆ, ಸ್ವಲ್ಪ ಜಾಸ್ತಿ ಇದ್ದಿತ್ತಲ್ವ, ಅದಕ್ಕೇ ಇವಾಗ ಒರೆಸ್ಕೊತಾ ಇದ್ದೀನಿ. ಎಷ್ಟು ಕ್ಲೀನ್ ಆದರೆ ಫುಲ್ ಆದಂಗೆ ಎಲ್ಲ ಸ್ಟ್ಯಾಂಡೆಲ್ಲ ಸ್ವಲ್ಪ ವಾಶ್ ಮಾಡಿ ಇಟ್ಟಿದ್ದೆ. ಸ್ವಲ್ಪ ಅವರು ಹೋದ್ಮೇಲೆ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಇನ್ನೇನು ಇದ್ದಿಕ್ಕಿಲ್ಲ, ಸ್ವಲ್ಪ ಹಂಗೆ ಒರೆಸ್ಬಿಟ್ಟು ಇಡೋದು ಒಂದೇ ಇತ್ತು, ಅದು ಒರೆಸ್ಬಿಟ್ಟು ಇವಾಗ ಇಡ್ತಾ ಇದ್ದೀನಿ.
ಫ್ರೆಂಡ್ಸ್, ಆಲ್ಮೋಸ್ಟು ಸ್ಟವ್ ಎಲ್ಲ ಒರೆಸಿ ಮೇಲೆಲ್ಲ ಒರೆಸ್ಕೊಂಡಿದ್ದೆ, ಬೆಳಿಗ್ಗೆನೇ ಒರೆಸ್ಕೊಂಡಿದ್ದೆ. ಸ್ವಲ್ಪ ಇಲ್ಲೆಲ್ಲ ಮೇಲೆಲ್ಲ ಬೆಳಿಗ್ಗೆ ರಾತ್ರಿನೇ ಒರೆಸಿದ್ದೆ. ಅದಕ್ಕೆ ಇವಾಗ ಜಸ್ಟು ಸ್ವಲ್ಪ ಸಾಂಬಾರೆಲ್ಲ ಮಾಡಿರ್ತೀನಲ್ವ, ಇದೆಲ್ಲ ಸ್ವಲ್ಪ ನೀರಾಗಿರ್ತದಂತೇಳಿ ಅಲ್ಲೆಲ್ಲ ಒರೆಸಿದ್ದೆ. ಅಂದರೆ ಕುಕ್ಕರ್ ನೀರೆಲ್ಲ ಸಿಡಿತದಲ್ವ, ಅಲ್ಲೆಲ್ಲ ಒರೆಸ್ಕೊಂಡೆ. ಆಮೇಲೆ ಸ್ವಲ್ಪ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡಿದ್ದೀನಿ, ಸ್ಟೌನು ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಇಷ್ಟು ಪಾತ್ರೆ ಇದೆ. ಪಾತ್ರೆ ಅಂದರೆ ಜಸ್ಟು ಕುಕ್ಕರೆಲ್ಲ ಇದೆ ಫ್ರೆಂಡ್ಸ್. ಅದೆಲ್ಲ ವಾಶ್ ಮಾಡಬೇಕು. ಇವಾಗೆಲ್ಲ ವಾಶ್ ಮಾಡಿ ಆಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಯಾಕಂದರೆ ನಾನು ವಾಶ್ ಎಲ್ಲ ಮಾಡಬೇಕಲ್ವ, ತುಂಬ ಲೇಟ್ ಆಗುತ್ತೆ, ಒಂದು 10 to 20 minutes ಇದೇ ಆಗುತ್ತೆ. ಅದಕ್ಕೆ ಬೇಡ ಅಂಥೇಳಿ ಇವಾಗೆಲ್ಲ ಫುಲ್ ವಾಶ್ ಮಾಡಿಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್. ಅಷ್ಟೋ ತನಕ ಫುಲ್ ವಾಶ್ ಮಾಡಿ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಆಲ್ಮೋಸ್ಟ್
ಎಲ್ಲ ಪಾತ್ರೆ ಎಲ್ಲ ತೊಳೆದು, ಇಲ್ಲಿ ಪಾತ್ರೆ ಎಲ್ಲ ತೊಳೆದು ಎಲ್ಲ ಎತ್ತಿ ಇಟ್ಬಿಟ್ಟು ಫ್ರೆಂಡ್ಸ್. ಇವಾಗ ಎಲ್ಲ ಎತ್ತಿ ಇಟ್ಬಿಟ್ಟೆ, ಫುಲ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇವಾಗ ಏನೂ ಇಲ್ಲ, ಸ್ವಲ್ಪ ನನಗೆ ಬೇರೆ ಕೆಲಸ ಇದೆ, ಅದೆಲ್ಲ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಸ್ನಾನ ಮಾಡ್ಕೊಂಬರ್ಬೇಕು. ನಾನು ಸ್ನಾನ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ತುಂಬ ಲೇಟ್ ಆಗುತ್ತೆ. ಅದಕ್ಕೆ ನಾನು ರಾಗಿ ಮಾಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಇವಾಗ ಜಸ್ಟು ಕುಡಿದ್ಬಿಡ್ತೀನಿ. ಯಾವಾಗಲೇ 9:45 ಟೈಮ್ ಆಗಿದೆ, ಅದಕ್ಕೆ ಕುಡಿದ್ಬಿಡ್ತೀನಿ. ಕುಡಿದ್ಬಿಟ್ಟು ಆಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಇವತ್ತು ಸಂಜೆ ಮಟನೂ ನನ್ನ ದಿನ ಹೇಗೆ ಹೋಗುತ್ತೆ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ನೀವೆಲ್ಲ ಏನೇನು ತಿಂಡಿ ಮಾಡಿದ್ದೀರಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈಗ ಇದು ಇಷ್ಟಿಲ್ಲ, ಸ್ವಲ್ಪ ಕಡಿಮೆನೇ ಇದೆ, ಅಷ್ಟು ಎಲ್ಲ ಕುಡಿದ್ಬಿಡ್ತೀನಿ. ಇವತ್ತು ನಾನು ಇದರಲ್ಲಿ ಬೆಲ್ಲ ಹಾಕ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಸ್ವಲ್ಪ ಹಾಕ್ಕೊಂಡು ಮಾಡ್ಕೋತಾ ಇದ್ದೆ. ಒಂದೊಂದು ಇಷ್ಟು ದಿವಸ ಎಲ್ಲ ನಾನು ಉಪ್ಪು ಹಾಕ್ಕೊಂಡೇ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಬೆಲ್ಲ ಹಾಕೊಂಡು ಮಾಡ್ಕೊಂಡಿದ್ದೀನಿ. ಇವತ್ತಿನ ಫ್ಲೇವರ್ ಹೇಗಿದೆ ಅಂತೇಳಿ ನಂಗೆ ಗೊತ್ತಿಲ್ಲ, ನಾನು ಒಂದು ಸ್ವಲ್ಪನೂ ಕುಡ್ದಿಲ್ಲ. ನನ್ನ ಹಸ್ಬೆಂಡ್ ಕುಡಿದ್ರು, ಚೆನ್ನಾಗಿದೆ ಅಂತ ಹೇಳಿದ್ರು. ನಾನೇನೋ ಕುಡ್ದಿಲ್ಲ, ಇವಾಗ ಕುಡಿದು ಬಿಡ್ತೀನಿ. ಕುಡಿದ್ಬಿಟ್ಟು ನಾನು ಸ್ವಲ್ಪ ಕೆಲಸ ಇದೆ, ಅದೆಲ್ಲ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಅದ್ರ ಮುಂಚೆ ನಾನು ವೀಡಿಯೋನೂ ಒಂದು ಎಡಿಟಿಂಗ್ ಮಾಡಬೇಕು, ಅದೆಲ್ಲ ಮಾಡಿಬಿಟ್ಟು ಬಂದು ಇಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಮಾಡ್ತೀನಿ. ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. Welcome back. ಇದು ನಾನು ನಿನ್ನೆ ವ್ಲಾಗ್ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್. ಅಂದರೆ ನಿನ್ನೆ ನನಗೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ.
ಒಂದು ಸ್ವಲ್ಪ ಕೆಲಸ ಇದ್ದಿದ್ರಿಂದ ಅದೇ ಕೆಲಸ ಮಾಡಿಕೊಂಡು ಕುತ್ಕೊಂಡ್ಬಿಟ್ಟಿದ್ದೆ. ಅದಕ್ಕೆ ವ್ಲಾಗ್ ಏನು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಇವಾಗ ಬೆಳಿಗ್ಗೆಯಿಂದ ಇವತ್ತು ಮಂಗಳವಾರ ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಇವಾಗ ಬೆಳಿಗ್ಗೆ ಇವತ್ತು ಗುಡ್ ಮಾರ್ನಿಂಗ್. ಇವಾಗ ಬೆಳಿಗ್ಗೆ ಆಗಿದೆ. ನಾನು ಎಲ್ಲ ನನ್ನ ಬೆಳಿಗ್ಗೆಯಿಂದ ಎಲ್ಲ ಕೆಲಸ ಆಲ್ಮೋಸ್ಟ್ ಎಲ್ಲ ಆಗಿದೆ. ಅಂದರೆ ಮಾಮೂಲಿ ವಾಕಿಂಗು, ಬಿಸಿನೀರು ಕುಡಿಯೋದು ಎಲ್ಲ ಆಗಿದೆ. ಇವಾಗ ಜಸ್ಟು ತಿಂಡಿ ಮಾಡಬೇಕು. ತಿಂಡಿಗೆ ಇವತ್ತು ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಇವಾಗ ಬೇಗ ಬೇಗ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ಇವಾಗ ಆಲೂಗಡ್ಡೆ ಎಲ್ಲ ಬೇಯೋಕ್ಕಿಟ್ಟಿದ್ದೀನಿ. ಅದಕ್ಕೆ ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಆಮೇಲೆ ಚಟ್ನಿ ಮಾಡ್ಕೊಳ್ಳೋಣ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೇ ಬೆಳ್ಳುಳ್ಳಿ ಎಲ್ಲ ಸುಲಿದು ಚಟ್ನಿಗೆ ರೆಡಿ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಆಲೂಗಡ್ಡೆ ಪಲ್ಯ, ಚಟ್ನಿ, ಆಮೇಲೆ ದೋಸೆ ಮಾಡೋಣ ಅಂದ್ಕೊಂಡಿದ್ದೀನಿ. ಇವತ್ತಿನ ತಿಂಡಿ ನೀವೇನೇನು ಮಾಡಿದ್ದೀರಾ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಮಕ್ಕಳಿಗೆ ಎಕ್ಸಾಮ್ ಎಲ್ಲ ಆಯಿತಾ ಫ್ರೆಂಡ್ಸ್? ನಡೀತಾ ಇದೆನಾ, ಆಗಿ ಮುಗ್ದಿದೆನಾ ಅಂಥೇಳಿ ನನಗೂ ಕಮೆಂಟ್ ಮಾಡಿ. ನನ್ನ ಮಕ್ಕಳಿಗಂತೂ ನೆಕ್ಸ್ಟ್ ವೀಕಿಂದ ಎಕ್ಸಾಮು, ಅದಕ್ಕೇ ವೀಡಿಯೋಸು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತಿದೆ. ಒಂದು ದಿವಸ ಬಿಟ್ಟು ಒಂದು ದಿವಸ ಹಾಕ್ತೀನಿ ಅಂತ ಹೇಳಿದ್ದೀನಿ, ಅದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ನೋಡೋಣ, ಎಷ್ಟು ಈ ಮಂತ್ ಒಂದಾದರೆ ಮುಗೀತು. ಆಮೇಲೆ ಇನ್ನು ಕಂಟಿನ್ಯೂ ವೀಡಿಯೋಸು ಬರ್ತಾ ಇರುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸರಿನಾ? ಇವಾಗ ತಿಂಡಿಗೆ ಎಲ್ಲನೂ ಆಲ್ಮೋಸ್ಟು ಪಲ್ಯಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಚಟ್ನಿಗೂ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಆಮೇಲೆ ಇನ್ನೊಂದು ಸ್ವಲ್ಪ ಹಾಲು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಆಮೇಲೆ ನನ್ನ ಮಕ್ಕಳಿಗೆ ಸ್ನ್ಯಾಕ್ಸಿಗೆ ಅಂಥೇಳಿ ಸ್ವೀಟ್ ಕಾರ್ನು ಬೇಯೋಕೆ ಇಟ್ಟಿದ್ದೀನಿ. ಇನ್ನು ಸ್ವಲ್ಪ ಆಲೂಗಡ್ಡೆ ಬೇಯೋಕ್ಕೆ ಒಂದು ಕಡೆ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಅದು ಆಲೂಗಡ್ಡೆ ಎಲ್ಲ ಬೆಂದಿದೆ, ಅದೆಲ್ಲ ಆಫ್ ಮಾಡಿ ಎಲ್ಲ ಸಿಪ್ಪೆ ಎಲ್ಲ ಸುಲಿದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಮಾಮೂಲಿ ಪಲ್ಯ ಒಗ್ಗರಣೆ ಹಾಕೊಳ್ಳೋಣ ಅಂತ ಎಲ್ಲ ಆಲೂಗಡ್ಡೆ ಪಲ್ಯ ಮಾಡ್ತೀವಲ್ವ, ಅದೇ ಥರ ಮಾಡ್ತಾ ಇರೋದು. ಅಷ್ಟೇ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೆ ಇವತ್ತು. ಇವಾಗ ಸ್ವಲ್ಪ ಸಿಂಪಲ್ಲಾಗೇ ಈ ಸಮರ್ ಸ್ಟಾರ್ಟ್ ಆಗಿದ್ದ, ಬೇಸಿಗೆಗಾಲ ಸ್ಟಾರ್ಟ್ ಆಗಿ ಸ್ವಲ್ಪ ಸಿಂಪಲ್ಲಾಗೇ ತಿಂಡಿ ಅಡುಗೆ ಎಲ್ಲ ಮಾಡ್ಕೋತೀನಿ. ಹಾಗೇ ಇವಾಗಲೂ ಮಾಡ್ತಾ ಇದ್ದೀನಿ ಸಿಂಪಲಾಗಿ. ಇವತ್ತು ನಮ್ಮ ಮನೇಲಿ ತಿಂಡಿ ಆಗಿದೆ. ಮಧ್ಯಾಹ್ನ ಊಟನೂ ಸ್ವಲ್ಪ ಸಿಂಪಲಾಗೇ ಇರುತ್ತೆ, ರಾತ್ರಿಯೂ ಸ್ವಲ್ಪ ಸಿಂಪಲಾಗೇ ಇರುತ್ತೆ ಫ್ರೆಂಡ್ಸ್. ಅದಕ್ಕೇ ಇವಾಗ ಆಲ್ಮೋಸ್ಟು ತಿಂಡಿ ಎಲ್ಲ ರೆಡಿ ಆಯಿತು.
ಫ್ರೆಂಡ್ಸ್, ಇವಾಗ ಆಲ್ಮೋಸ್ಟ್ ಪಲ್ಯ ಎಲ್ಲ ಮಾಡಿಕೊಂಡೆ, ಚಟ್ನಿನೂ ಎಲ್ಲ ಮಿಕ್ಸಿ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಆಮೇಲೆ ಇವಾಗ ದೋಸೆನೂ ಹಾಕ್ಕೋತಾ ಇದ್ದೀನಿ. ಇನ್ನೇ ದೋಸೆನೂ ಎಲ್ಲ ಆಯಿತು ಫ್ರೆಂಡ್ಸ್. ಬನ್ನಿ ನಮ್ಮ ಮನೇಲಿ ತಿಂಡಿ ನೋಡಿ. ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ, ಆಮೇಲೆ ಸ್ವಲ್ಪ ದ್ರಾಕ್ಷಿ ಕೊಟ್ಟಿದ್ದೀನಿ ನನ್ನ ಮಗಳಿಗೆ ತಿನ್ನೋಕ್ಕೆ.
ಇವಾಗ ತಿಂಡಿ ಎಲ್ಲ ಆಯಿತು. ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡು ಇಬ್ಬರು ಹೋದರು. ಆಲ್ಮೋಸ್ಟ್ ಕಿಚನು ಎಲ್ಲ ಬೆಳಗ್ಗೆನೇ ಅವರು ಕೊಡ್ತಾ ಕೊಡ್ತಾ ಕಿಚನ್ ಫುಲ್ಲು ಕ್ಲೀನ್ ಮಾಡ್ಕೊಂಡಿದ್ದೆ. ಏನೂ ಇಲ್ಲ, ತೋರಿಸ್ತೀನಿ ರೀ ನೋಡಿ. ಫುಲ್ ಎಲ್ಲ ಕಿಚನ್ ಎಲ್ಲ ಕ್ಲೀನಾಗಿದೆ, ಏನೂ ಇಲ್ಲ. ಜಸ್ಟ್ ಅದು ಹಾಲು ಕಾಸಕ್ಕೆ ಇಟ್ಟಿದ್ದೀನಿ ಇವತ್ತು. ಮೊನ್ನೆ ಕೆಫೆಗೆ ಹೋಗಿದ್ವಿ, ಕಾಫಿ ಕೆಫೆಗೆ. ಅಲ್ಲಿ ಕಾಫಿ ಕೊಟ್ಟಿದ್ರು, ಸಖತ್ತಾಗಿತ್ತು, ನನಗೆ ತುಂಬ ಇಷ್ಟ ಆಗಿತ್ತು. ಕುಡಿತಾ ಇದ್ದೆ. ಬೇರೆ ಕಡೆ ಎಲ್ಲ ಚೆನ್ನಾಗಿರ್ತಿತ್ತು, ಬೇರೆ ಕಡೆ ಎಲ್ಲ ಕುಡ್ದಿದ್ದೆ, ಆಲ್ಮೋಸ್ಟು ಎಲ್ಲ ಕುಡ್ದಿದ್ದೆ. ಆದ್ರೇನು ಇವಾಗ ಕೊಟ್ಟಿದ್ರಲ್ವ, ಅದು ಸಖತ್ತಾಗಿತ್ತು. ಅವ್ರಿಗೆ ಕೇಳಿದ್ದು ಕಾಫಿ ಪುಡಿ, ಅದನ್ನು ತಗೊಂಬಂದಿದ್ದೆ. ಒಂದು ಲಾಸ್ಟ್ ಮಂಡೇ ಸಂಡೇನೂ ಹೋಗಿದ್ದೆ, ಅಲ್ಲಿ ಹೋಗಿ ತಗೊಂಬಂದಿದ್ದೆ. ಅದು ಮಾಡೇ ಇದಕ್ಕಿಲ್ಲ, ಅವರು ಹೇಳಿದ್ರು ಯಾವ ಥರ ಮಾಡಬೇಕು ಅಂಥೇಳಿ. ಅಂದರೆ ನಾವು ಹಸ್ಬೆಂಡ್ ಪರಿಚಯ ಇದ್ದಿದ್ರಿಂದ ಅವರು ಕೊಟ್ಟಿದ್ರು ಮಾಡಿ, ಅದಕ್ಕೇನೆ ಅದು ಇವಾಗ ಮಾಡೋಣ ಅಂದ್ಕೊಂಡಿದ್ದೀನಿ. ಕಾಫಿ ಬೆಳಿಗ್ಗೆನೆ ಮಾಡಬೇಕು ಅಂಥೇಳಿ ಇದರಲ್ಲಿ ಹಾಕಿ ಮಾಡ್ತಾಯಿದ್ದೆ. ನನ್ನ ಹಸ್ಬೆಂಡ್ ಏನೋ ಮಾಡ್ತಾಯಿದ್ರು ಅಂತೇಳಿ ನೋಡಿಬಿಟ್ಟು ಎಲ್ಲ ಬಿದ್ದೇ ಹೋಯ್ತು, ಅದು ಗ್ಲಾಸಿಂದ ಎಲ್ಲ ಬಿದ್ದೋಯ್ತು. ಅದಕ್ಕೆ ಎಲ್ಲ ಚೆಲ್ಬಿಟ್ಟೆ. ಅದಕ್ಕೆ ಸಿಟ್ಟು ಮಾಡಿಕೊಂಡು ಇವತ್ತೇನಕ್ಕೂ ಸ್ವಲ್ಪ ಸಿಟ್ಟು ಮಾಡ್ಕೋತಾ ಇದ್ದೆ. ಎಲ್ಲ ಸಿಟ್ಟು ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿ ಎಲ್ಲ ಒರೆಸಿ, ಆಮೇಲೆ ಅವರೆಲ್ಲ ಹೋದ್ಮೇಲೆ ನಾನೇ ಮಾಡ್ಕೊಳ್ಳೋಣ ಸರಿ ಅಂಥೇಳಿ ಇವಾಗ ಇದು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಎಲ್ಲ ಬೀಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ಬೀಟ್ ಮಿಷನ್ ಇದ್ದಿದ್ರೆ ಇನ್ನೂ ಸ್ವಲ್ಪ ಬೇಗ ಆಗುತ್ತೆ. ನಾನಿದು ಸಕ್ಕರೆ ಮತ್ತು ಕಾಫಿ ಪುಡಿ ಎರಡೂ ಹಾಕಿದ್ದೀನಿ. ನೀವಿಷ್ಟ ಕಾಫಿ ಪುಡಿ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಅಂತ ತಂದಿರೋದು. ಇವಾಗ ಇವತ್ತು ಜ್ಯೂಸೆಲ್ಲ ಸ್ಕಿಪ್ ಮಾಡಿದೆ, ಇದು ಕುಡಿಬೇಕು ಅಂಥೇಳಿ ಜ್ಯೂಸೆಲ್ಲ ಸ್ಕಿಪ್ ಮಾಡಿದ್ದೀನಿ. ಜ್ಯೂಸೇನು ಕುಡ್ದಿಲ್ಲ, ಜಸ್ಟು ಫ್ರೂಟ್ಸ್ ಎಲ್ಲ ಇದೆ, ಆಮೇಲೆ ತಿನ್ಕೋತೀನಿ. ಇವಾಗ ಬನ್ನಿ ಕಾಫಿ ಆ ಥರ ಮಾಡೋದು ಅಂಥೇಳಿ ನಿಮ್ಮ ಜೊತೆನೂ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸು ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಕಾಫಿ ಪುಡಿಗೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಒಂದು ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೊಂಡಿದ್ದೀನಿ. ನೋಡಿ ಇಲ್ಲಿ ನೊರೆ ಥರ ಇದೆಲ್ಲ ಕಫೆದಲ್ಲಿ ಕೊಡ್ತಾರಲ್ವ, ಸೇಮ್ ಅದೇ ಥರ ಆಗುತ್ತೆ ಫ್ರೆಂಡ್ಸ್. ಮಾಡಿ ನೋಡಿ, ಮಾಡಿ ನೋಡಿಲ್ಲ, ಇವಾಗ ಮಾಡಿ ನೋಡಿಬಿಟ್ಟು ಕುಡಿದ್ಬಿಟ್ಟು ನಿಮಗೂ ಹೇಳ್ತೀನಿ. ನೀವು ಜಸ್ಟ್ ಮಾಡಿ ನೋಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದ್ರ ಬೀಟ್ ಮಿಷನ್ ಇರುತ್ತಲ್ವ, ಅದ್ರಲ್ಲಿ ಮಾಡಿದ್ರೆ ಇನ್ನೂ ಬೇಗ ಆಗುತ್ತೆ. ನಾನು ಒಂದು 5 to 10 ಮಿನಿಟ್ಸಲ್ಲಿ ನೊರೆ ಎಲ್ಲ ಬಂದಿತ್ತು. ಇನ್ನೊಂದು ಸ್ವಲ್ಪ ಬೀಟ್ ಮಾಡ್ತೀನಿ.
ಇದು ನಾನು ತಿನ್ನಕ್ಕಂತೇಳಿ ದ್ರಾಕ್ಷಿ ನೆನೆ ಹಾಕಿದ್ದೀನಿ ಉಪ್ಪಿನ ನೀರಲ್ಲಿ. ನನ್ನ ಮಗಳಿಗೆ ಒಂದು ಸ್ವಲ್ಪ ನೆನೆ ಹಾಕಿ ಕೊಟ್ಟೆ ಅವಳಿಗೆ ಬಾಕ್ಸಿಗೆ. ಇವಾಗ ನಾನು ತಿನ್ನಕ್ಕಂತೇಳಿ ನೆನೆ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿ ಹಾಕಿದೆ ಅಂತೇಳಿ. ಕುಡ್ದು ನೋಡ್ಬೇಕು ಇವಾಗ. ಮೇಲೆಲ್ಲ ಕ್ರೀಮಿ ಕ್ರೀಮಿ ಆಗಿದೆ. ಕುಡ್ದು ನೋಡೋಣ ಇರಿ. ಕುಡ್ದು ನೋಡ್ತೀನಿ ಇರಿ, ನೋಡೋಣ ಯಾವ ಥರ ಆಗಿದೆ ಅಂತೇಳಿ. ಜಸ್ಟು ಕ್ರೀಮಿ ಕ್ರೀಮಿ ಥರ ಇದೆ ಗೊತ್ತಾ, ಸಖತ್ತಾಗಿದೆ, ಸೂಪರ್ ಆಗಿದೆ. ಸ್ಟ್ರಾಂಗ್ ಯಾರು ಕಾಫಿ ಕುಡಿತಾರೋ ಅವರಿಗೆ ಯಮ್ಮಿ ಸೂಪರ್ ಆಗಿರುತ್ತೆ. ಮೇಲೆ ಎಲ್ಲ ಕ್ರೀಮ್ ಬಂದ್ಬಿಟ್ಟೈತಲ್ವಾ, ಅದು ಸಖತ್ ಯಮ್ಮಿ ಆಗಿದೆ. ನೀವು ಹಾರ್ಟ್ ಶೇಪಲ್ಲಿ ಆಗಲಿ, ಮಕ್ಕಳಿಗೆ ಸ್ಮೈಲಿ ಶೇಪಲ್ಲಾಗಲಿ, ಯಾರು ಮಕ್ಳು ಕಾಫಿ ಕುಡಿತಾರಲ್ವ ಅವ್ರಿಗೆಲ್ಲ ಮಾಡಿಕೊಡ್ಬೋದು. ಒಂದ್ಸಲಿ ಖಂಡಿತಾಗ್ಲೂ ಟ್ರೈ ಮಾಡಿ. ಏನಿಲ್ಲ, ಒಂದು ಸ್ವಲ್ಪ ಕಾಫಿ ಪುಡಿ, ಒಂದು ಸ್ವಲ್ಪ ನೀರು, ಆಮೇಲೆ ನಿಮಗೆ ಬ್ರೌನ್ ಶುಗರ್ ಬೇಕಾದರೆ ಬ್ರೌನ್ ಶುಗರು, ವೈಟ್ ಶುಗರ್ ಬೇಕಾದರೆ ವೈಟ್ ಶುಗರು. ನಾನು ಬ್ರೌನ್ ಶುಗರ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡಿಕೊಂಡು ಬಿಸಿ ಬಿಸಿ ಹಾಲಿಗೆ ಹಾಕಿ ನೋಡಿದ್ದೀರಲ್ಲ ನಾನು ಯಾವ ಥರ ಮಾಡಿದೆ ಅಂಥೇಳಿ. ಆ ಥರ ಮಾಡಿದ್ರೆ ಈ ಸಖತ್ತಾಗಿರುತ್ತೆ, ಕಾಫಿ ಪ್ರಿಯರಿಗೆ ಸಖತ್ತಾಗಿರುತ್ತೆ. ಸ್ವಲ್ಪನೇ ಕುಡಿತಾ ಇದ್ದೀನಿ ಸಾಕು, ನಾನು ಬಿಟ್ಬಿಟ್ಟಿದ್ದೀನಲ್ವ ಕಾಫಿ ಕುಡಿಯೋದು, ಇದು ಮಾಡ್ಕೊಂಡು ಕುಡಿಬೇಕಲ್ಲ ಅಂತೇಳಿ ಕುಡಿತಾ ಇದ್ದೀನಿ ಇವತ್ತು. ಜ್ಯೂಸು ಏನು ಕುಡಿತಾ ಇಲ್ಲ, ಅದಕ್ಕೇನೆ ಸ್ವಲ್ಪ ಹೊತ್ತು ಕುತ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಕುತ್ಕೊಂಡು ಕುಡಿದು ಬಿಡ್ತೀನಿ ಇವರೇ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಟ್ರೈ ಮಾಡಿ ನೋಡಿ ನನಗೆ ಕಮೆಂಟ್ ಮಾಡಿ ನೀವು ಯಾರಾದರೂ ಮಾಡಿ ಕುಡಿತೀರಾ ಹೆಂಗೆ ಅಂತೇಳಿ. ಕೋಲ್ಡ್ ಕಾಫಿ ಬೇಕಾಗಿದ್ದರೆ ಇದು ಕಾಫಿ ಮತ್ತು ಶುಗರ್ ಎಲ್ಲ ಹಾಕ್ಬಿಟ್ಟು ಮಾಡ್ಕೋತೀವಲ್ವಾ, ಇದೇನೆ. ಇದು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಆಮೇಲೆ ಹಾಲನ್ನು ಸ್ವಲ್ಪ ಬಿಸಿ ಮಾಡಿ ಚೆನ್ನಾಗಿ ಕಾಸಿ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಆಮೇಲೆ ಎರಡು ಮಿಕ್ಸ್ ಮಾಡ್ಕೊಂಡು ಇಟ್ಟಿದ್ರೆ ಅದು ಕೋಲ್ಡ್ ಕಾಫಿ ಆಗುತ್ತೆ. ನಾನು ಒಂದು ದಿವಸ ಯಾವಾಗಾದರೂ ಮಾಡ್ತೀನಿ.
ಈಗ ಸಮ್ಮರ್ ಅಲ್ವಾ, ಈ ಕಾಫಿಗಿಂತ ಕೋಲ್ಡ್ ಕಾಫಿನೇ ಚೆನ್ನಾಗಿರುತ್ತೆ. ಅದು ಮಾಡಿಕೊಂಡು ಕುಡಿತೀನಿ, ನೋಡೋಣ. ನನಗೇನೋ ಹೊಸ ಹೊಸದು ಮಾಡಬೇಕು ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಮುಗೀತು, ಚೆನ್ನಾಗಿತ್ತು, ಮುಗೀತು. ಇವಾಗ ನನಗೆ ಫ್ರೆಶ್ ಅಪ್ ಆಗ್ಬಿಟ್ಟು ಬರಬೇಕು ಫ್ರೆಂಡ್ಸ್. ಫ್ರೆಶ್ ಅಪ್ ಆಗ್ಬಿಟ್ಟು ಬಂದು ಇದೆಲ್ಲ ವಾಶ್ ಮಾಡಿರ್ತೀನಿ. ಇನ್ನೊಂದು ಸ್ವಲ್ಪ ಇದೆ, ಇದು ತೆಗೆದ್ಬಿಟ್ಟು ಫ್ರಿಜ್ಜಲ್ಲಿ ಇಡ್ತೀನಿ. ಸಂಜೆ ಕೋಲ್ಡ್ ಕಾಫಿ ಮಾಡಿಕೊಂಡು ನೋಡೋಣ. ಕೋಲ್ಡ್ ಕಾಫಿ ಮಾಡೋಕ್ಕಾದರೆ ಕೋಲ್ಡ್ ಕಾಫಿ ಮಾಡ್ತೀನಿ, ಇಲ್ಲಾಂದರೆ ಈ ಥರನೇ ನನ್ನ ಹಸ್ಬೆಂಡಿಗೆ ಮಾಡ್ಕೊಡ್ತೀನಿ. ಮಾಡಿಕೊಟ್ಟಿಲ್ಲ ಬೆಳಿಗ್ಗೆ, ಅದು ಚೆಲ್ಬಿಟ್ನಾ, ಆಮೇಲೆ ಚೆಲ್ಬಿಟ್ಮೇಲೆ ಅದಕ್ಕೆ ಬೇಜಾರಾಗೋಯ್ತು ನನಗೆ, ಸುಮ್ಮನೆ ಕಿರಿಕ್ತಾ ಇದ್ದೆ, ಅದಕ್ಕೇ ಮಾಡೋದು ಬೇಡ ಅಂತೇಳಿ ಮಾಡಲಿಲ್ಲ. ಇವಾಗ ಫ್ರಿಜ್ಜಲ್ಲಿ ಇಡ್ತೀನಿ, ಸಂಜೆ ಪಾಪ ಮಾಡ್ಕೊಡ್ತೀನಿ, ಇರಲಿ ನನ್ನ ಹಸ್ಬೆಂಡ್ ಅಲ್ವಾ, ಅದಕ್ಕೇ ಮಾಡ್ಕೊಡ್ತೀನಿ ಅವ್ರಿಗೆ. ಇವಾಗ ಎತ್ತಿಟ್ಬಿಡ್ತೀನಿ, ಎತ್ತಿಟ್ಬಿಟ್ಟು ಇದೆಲ್ಲ ವಾಶ್ ಮಾಡಿ ಇಡ್ತೀನಿ.
ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಯಾವ ಥರ ವ್ಲಾಗ್ಸ್ ಬೇಕು ಅಂಥೇಳಿ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ಮಾಡಿ ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ಈ ಕೋಲ್ಡ್ ಕಾಫಿ, hot coffee ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ನಾಳೆ ಇನ್ನೊಂದು ವ್ಲಾಗ್ ಜೊತೆ ಸಿಗೋಣ. Bye, thank you for watching.